Mass Mrityunjaya doctor Shivaraj Kumar ಇವತ್ತು ಬೆಂಗಳೂರಿಗೆ ಆಗಮಿಸಲಿದ್ದಾರೆ. ಯಶಸ್ವಿಯಾಗಿ ಕ್ಯಾನ್ಸರ್ ಚಿಕಿತ್ಸೆ ಮುಗಿಸಿಕೊಂಡು ಇವತ್ತು ಬೆಂಗಳೂರಿಗೆ ಆಗಮಿಸ್ತಾ ಇದ್ದಾರೆ ಶಿವಣ್ಣ. ಶಿವಣ್ಣ ಆಗಮನಕ್ಕೆ ಅಭಿಮಾನಿಗಳು ಭರ್ಜರಿ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಅಮೆರಿಕದಿಂದ ಭಾರತಕ್ಕೆ ಮರಳುತ್ತಾ ಇದ್ದಾರೆ shivaraj kumar. ಮೂವತ್ತೈದು ದಿನಗಳ ನಂತರ ತಮ್ಮ ನಿವಾಸಕ್ಕೆ ಆಗಮಿಸಲಿದ್ದಾರೆ ಶಿವಣ್ಣ. ಏರ್ಪೋರ್ಟ್ನಿಂದ ಸಂಭ್ರಮದ ಜೊತೆ ಮನೆಗೆ ಕರೆತರಲಿದ್ದಾರೆ ದೊಡ್ಡ ಮನೆ ಫ್ಯಾನ್ಸ್. ಏರ್ಪೋರ್ಟ್ ಟೋಲ್ನಿಂದಲೇ ಅಭಿಮಾನಿಗಳು ಶಿವಣ್ಣನ ಸ್ವಾಗತಕ್ಕೆ ಸಜ್ಜಾಗಿದ್ದಾರೆ. ಗಮನಿಸ್ತಾ ಇದ್ದೀವಿ, ಶಿವಣ್ಣ ಅವರು ವಿದೇಶದಿಂದ ಆಗಮಿಸ್ತಾ ಇದ್ದಾರೆ. ಒಂದು ಆಪರೇಷನ್ ಆಯಿತು, ಇಡೀ ಕರುನಾಡೆ ಆತಂಕದಲ್ಲಿತ್ತು. ಆ ಒಂದು ಆಪರೇಷನ್ ಯಶಸ್ವಿ ಕೂಡ ಆಯಿತು. ಆಗ ಎಲ್ಲರೂ ಕೂಡ ಹ್ಯಾಪಿ ಫೀಲ್ ಮಾಡಿದ್ರು, ಅಂದರೆ ಖುಷಿಯಾಗಿದ್ರು. ಅದಾದ ನಂತರ ಶಿವಣ್ಣ ಒಂದು ವಿಡಿಯೋ ಮಾಡಿ, ನಿಮ್ಮೆಲ್ಲರ ಆಶೀರ್ವಾದದಿಂದ ಆಪರೇಷನ್ ಯಶಸ್ವಿ ಆಗಿದೆ, ಇದೇ ಪ್ರೀತಿ ವಿಶ್ವಾಸ ಯಾವತ್ತೂ ಇರಲಿ ಅಂತ ಹೇಳಿ ಹೇಳ್ಕೊಂಡಿದ್ರು, ಕೇಳ್ಕೊಂಡಿದ್ರು. ಅದಾದ ನಂತರ ನಾನು ಜನವರಿ ಇಪ್ಪತ್ತಾರನೇ ತಾರೀಕು ಬರ್ತೀನಿ ಅಂತ ಕೂಡ ಅವರು ಹೇಳಿದ್ರು ಆ ವಿಡಿಯೋದಲ್ಲಿ. ಅದರಂತೆ ಅವರನ್ನ ಸ್ವಾಗತ ಮಾಡೋದಕ್ಕೆ ಎಲ್ಲರೂ ಕೂಡ ಕಾದು ಕೂತಿದ್ದಾರೆ. ಸ್ವತಃ ದುನಿಯಾ ವಿಜಯ್ ಅವರು ಕೂಡ ನಿನ್ನೆ ಒಂದು ಪೋಸ್ಟ್ ಮಾಡಿದ್ರು, ನಾನು ಒಬ್ಬ ಅಭಿಮಾನಿಯಾಗಿ ಶಿವಣ್ಣ ಅವರ ಆಗಮನವನ್ನ ಕಾಯ್ತಾ ಇದ್ದೀನಿ, ಆಗಮನಕ್ಕಾಗಿ ಕಾಯ್ತಾ ಇದ್ದೀನಿ, ಅವರನ್ನ ಹೋಗಿ welcome ಮಾಡ್ಕೊಳ್ತೀನಿ ಅನ್ನೋ ನಿಟ್ಟಿನಲ್ಲಿ ಹೇಳಿದ್ರು, ಒಂದು ಪೋಸ್ಟ್ ಹಾಕಿದ್ರು. ಅದಾದ ನಂತರ ಅವರ ಅಭಿಮಾನಿಗಳಂತೂ, ಅಂದ್ರೆ ದೊಡ್ಡ ಮನೆ ಫ್ಯಾನ್ಸ್ ಶಿವ ಸೈನ್ಯ ಏನಿದೆಯಲ್ಲ, ಅವರೆಲ್ಲರೂ ಕೂಡ ಕಾದು ಕೂತಿದ್ದಾರೆ ಶಿವಣ್ಣನ ಆಗಮನಕ್ಕಾಗಿ. ಬಹಳ ಪ್ರಮುಖವಾಗಿ ಏನು ಮೂವತ್ತೈದು ದಿನಗಳ ನಂತರ ತಮ್ಮ ನಿವಾಸಕ್ಕೆ ಶಿವಣ್ಣ ಆಗಮಿಸ್ತಾ ಇದ್ದಾರಲ್ಲ, ಬಹಳ ಏರ್ಪೋರ್ಟ್ನಿಂದಲೇ ಅವರನ್ನ ಸಂಭ್ರಮದಿಂದ ಮನೆಯತ್ತ ಕರೆ ತರ್ತಾರೆ ದೊಡ್ಡ ಮನೆ ಫ್ಯಾನ್ಸ್ ಅನ್ನೋದು ಗೊತ್ತಾಗ್ತಾ ಇದೆ. ಏರ್ಪೋರ್ಟ್ ಟೋಲ್ನಿಂದಲೇ ಅಭಿಮಾನಿಗಳು ಸೇ ಅಭಿಮಾನಿಗಳು ಸೇರಿ ಜೊತೆಗೆ ಅವರ ಜೊತೆಗೆ ಒಂದಿಷ್ಟು ಜನ ಸೆಲೆಬ್ರಿಟಿಗಳು ಕೂಡ ಇರ್ತಾರೆ. ಇವರೆಲ್ಲರೂ ಶಿವಣ್ಣ ಅವರ ಸ್ವಾಗತಕ್ಕೆ ಸಜ್ಜಾಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಮಾಸ್ ಮೃತ್ಯುಂಜಯ ಡಾಕ್ಟರ್ shivaraj kumar ಇವತ್ತು ಬೆಂಗಳೂರಿಗೆ ಆಗಮಿಸಲಿದ್ದಾರೆ. ಯಶಸ್ವಿಯಾಗಿ ಕ್ಯಾನ್ಸರ್ ಚಿಕಿತ್ಸೆ ಮುಗಿಸಿಕೊಂಡು ಇವತ್ತು ಬೆಂಗಳೂರಿಗೆ ಆಗಮಿಸ್ತಾ ಇದ್ದಾರೆ ಶಿವಣ್ಣ. ಶಿವಣ್ಣ ಆಗಮನಕ್ಕೆ ಅಭಿಮಾನಿಗಳು ಭರ್ಜರಿ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಅಮೆರಿಕದಿಂದ ಭಾರತಕ್ಕೆ ಮರಳುತ್ತಾ ಇದ್ದಾರೆ shivaraj kumar. ಮೂವತ್ತೈದು ದಿನಗಳ ನಂತರ ತಮ್ಮ ನಿವಾಸಕ್ಕೆ ಆಗಮಿಸಲಿದ್ದಾರೆ ಶಿವಣ್ಣ.